Taste Daily. Taste the Daily.
ಯಾಕೆಂತ ಹೇಳಿದ್ರೆ KMF ಒಂದು ಉತ್ಕೃಷ್ಟ ಮಟ್ಟದ ಉತ್ಪನ್ನಗಳನ್ನ ಮಾರುಕಟ್ಟೆಗೆ ಬಿಡುಗಡೆ ಮಾಡುತ್ತೆ. ಕರ್ನಾಟಕದ KMF ಅದಕ್ಕೆ ಎತ್ತಿದ ಕೈ. ಆದ್ರೆ KMF ತುಪ್ಪದ ಬೆಲೆ ಜಾಸ್ತಿ ಮಾಡಿದೆಯಂತೆ. ಹೀಗಾಗಿ ತುಪ್ಪದ ಬೆಲೆ 1 ಲೀಟರ್ಗೆ 90 ರೂಪಾಯಿ ಜಾಸ್ತಿ ಆಗಿದೆ. ಅದು ಅನಿವಾರ್ಯ ಅಂತ ಹೇಳಿ ಅಲ್ಲಿನ MD Shivaswamy ಅವರು ಹೇಳಿದ್ದಾರೆ. ಯಾಕೆಂದ್ರೆ ಖರ್ಚು ವೆಚ್ಚ ಹಂಗಿದೆ ಅಂತ ಹೇಳಿ ಅದಕ್ಕೆ ಸಬೂಬನ್ನು ಕೊಟ್ಟಿದ್ದಾರೆ. ಬಟ್ ರೈತರಿಗೆ ಅನುಕೂಲ ಆಗುತ್ತಾ ನೋಡೋಣ ಮುಂದುವರೆದು. ಇನ್ನೊಂದು ಕಡೆ EPF, ನಮ್ಮ ಗಳಿಕೆ EPF ನಲ್ಲಿದೆ ಅಂತ ನಾವು ಅಂದ್ಕೊಂಡಿರ್ತೀವಿ. ನಮ್ಮ ಸಂಬಳದಿಂದ ಕಟ್ಟಾಗುವಂತ EPF ಹಣ ಸೇಫ್ ಆಗಿದೆ ಅಂತ ಅಂದ್ಕೊಂಡಿರ್ತೀವಿ. ಬಟ್ ಈ ಸ್ಟೋರಿ ನೋಡಿದ್ರೆ ಸೇಫ್ ಆಗಿದ್ವ್ಯಾ ಇಲ್ವಾ ಅದೆಲ್ಲದರ ಬಗ್ಗೆ ಪ್ರಶ್ನೆ ಮೂಡುವಂತ ಸುದ್ದಿ ಇದು. ಅದನ್ನು ಕೂಡ ವಿವರವಾಗಿ ಗಮನ ಹರಿಸೋಣ. ಮತ್ತೊಂದು ಕಡೆ ಪೊಲೀಸರಿಗೆ ಸೈಬರ್ ಬಲೆ. ಯಾಕೆಂತ ಹೇಳಿದ್ರೆ ಸೈಬರ್ ಪ್ರಕರಣಗಳು ಇತ್ತೀಚೆಗೆ ಜಾಸ್ತಿ ಆಗ್ತಾ ಹೋಗ್ತಾ ಇದೆ, ಮಿತಿಯೇ ಇಲ್ಲ. ಬೆಂಗಳೂರಿನಲ್ಲಿ ಕುಳಿತುಕೊಂಡು ಅಮೆರಿಕದಲ್ಲಿದ್ದಂಥವ್ರಿಗೂ ಕೂಡ ಮೋಸ ಮಾಡುವಂತ ಚಾಕಚಕ್ಯತೆ ನಮ್ಮ ಸೈಬರ್ ಕಳ್ಳರಿಗುಂಟು. ಹೀಗಾಗಿ ಆ ಸೈಬರ್ ಬಲೆಯನ್ನು ಕೂಡ ಈಗ ಟೈಟ್ ಮಾಡಲಾಗ್ತಾ ಇದೆ. ಪೊಲೀಸರು ಅದಕ್ಕೆ ಪರ್ಯಾಯ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದಾರೆ. ಆ ಸುದ್ದಿಯನ್ನು ಕೂಡ ಗಮನ ಹರಿಸೋಣ. ಒಟ್ಟಾರೆ ಎಲ್ಲ ಸುದ್ದಿಗಳ ಬಗ್ಗೆ, ಎಲ್ಲ ವಿಚಾರಗಳ ಬಗ್ಗೆ ನಮ್ಮ ಪ್ರತಿನಿಧಿಗಳು ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಒಂದು ಕಡೆ ಶಿವಕುಮಾರ್ ಇದ್ದಾರೆ, ಮತ್ತೊಂದು ಕಡೆ ಸಂತೋಷ್ ಇದ್ದಾರೆ, ಹಾಗೂ ಬೆಳಗಾವಿಯಿಂದ ಶ್ರೀಧರ್ ಕೊಟಾರಗಸ್ತಿ ಇದ್ದಾರೆ. ಮೊದಲ ಸುದ್ದಿ ರಾಜ್ಯದಲ್ಲಿ ನವೆಂಬರ್ ಕ್ರಾಂತಿಯ ಸುದ್ದಿ. November Kranti, November Kranti ಅಂತ ಹೇಳಿ ಅನೇಕ ದಿನಗಳಿಂದಲೂ ಸುದ್ದಿ ಆಗ್ತಾ ಇದೆ. ಈಗ ನಾವಿರೋದು ನವೆಂಬರ್ನಲ್ಲಿಯೇ. ಏನ್ ಕ್ರಾಂತಿ ನಡೆಯುತ್ತೆ ಅಂದ್ರೆ ವೆಯ್ಟ್ ಮಾಡಿ ಬಿಹಾರ ಚುನಾವಣೆವರೆಗೂ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಇದೇ ಕ್ರಾಂತಿಯ ಮಧ್ಯೆ ದೆಹಲಿಯ ಪ್ರಯಾಣ ಬೆಳೆಸಿದ್ರೆ ಅದಕ್ಕೆ ವಿಶೇಷವಾದ ಅರ್ಥ ಕಲ್ಪಿಸಲೇಬೇಕಾದಂತ ಸಂದರ್ಭ ಈ ಕ್ಷಣದಲ್ಲಿದೆ. DCM dkshivakumar ದೆಹಲಿಗೆ ಹಾರಿದ್ದಾರೆ. ನೀರಾವರಿ ಸುಪ್ರೀಂ ಕೋರ್ಟ್ ಕೇಸ್ ಬಗ್ಗೆ ವಕೀಲರ ಭೇಟಿ ಮಾಡಲಿಕ್ಕೆ ಹೊರಟಿದ್ದಾರೆ. ರಾಜ್ಯದ ನೀರಾವರಿ ಯೋಜನೆಗಳ ವಿವಾದದ ಕುರಿತಂತೆ ಚರ್ಚೆ ಮಾಡಲಿಕ್ಕೆ dkshivakumar ಹೋಗಿದ್ದಾರೆ. ಇದೇ ವೇಳೆ ವರಿಷ್ಠ ನಾಯಕರ ಭೇಟಿಗೂ ಕೂಡ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ ಖರ್ಗೆ ಭೇಟಿಗೆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇಬ್ಬರು ನಾಯಕರನ್ನ ಭೇಟಿ ಮಾಡಿ ಚರ್ಚೆ ಮಾಡಲಿಕ್ಕೆ dkshivakumar ಮುಂದಾಗ್ತಾ ಇದ್ದಾರೆ. ಮುಖ್ಯಮಂತ್ರಿಗಳ ಕುರ್ಚಿಯ ಆಸೆಯ ಬಗ್ಗೆ ಪ್ರಸ್ತಾಪವನ್ನ ಮಾಡುವ ಸಾಧ್ಯತೆ ಇದೆ. ಪ್ರಸ್ತಾಪ ಮಾಡಲೇಬೇಕು, ಅದರ ಮೂಲಕ ಅವರು ಅರ್ಥ ಮಾಡಿಕೊಳ್ತಾರೆ ಎನ್ನುವ ಸನ್ನಿವೇಶ ರಾಜ್ಯ ರಾಜಕಾರಣದ ಮಟ್ಟಿಗೆ ಇಲ್ಲ. ಆದರೆ ಪ್ರಸ್ತಾಪ ಮಾಡಬೇಕಾಗಿದೆ ಅಂತ ಹೇಳ್ತಾ ಇದ್ದಾರೆ. ಇವತ್ತು ಅವಕಾಶ ಸಿಗದಿದ್ರೆ ಬಿಹಾರ ಚುನಾವಣೆಯ ಬಳಿಕ ಭೇಟಿ ಕೊಟ್ಟು ತಮ್ಮ ಮನದಿಚ್ಛೆಯನ್ನ, ತಮ್ಮ ಮನದಾಸೆಯನ್ನ, ತಮ್ಮ ಮನದ ಇಂಗಿತವನ್ನ ವರಿಷ್ಠರ ಮುಂದೆ ತೆರೆದಿಡಬೇಕು ಅಂತ ಹೇಳಿ ಮುಂದಾಗ್ತಾ ಇದ್ದಾರೆ dkshivakumar.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶಿವಕುಮಾರ್ ಜೋಹಳ್ಳಿ ನೀಡ್ತಾರೆ. ಶಿವಕುಮಾರ್, ಗಮನಿಸ್ತಾ ಇದ್ದೀವಿ, November Kranti ಅಂತ ಹೇಳುವಂತ ಈ ಸಂದರ್ಭದಲ್ಲಿ ಯಾರೇ ದೆಹಲಿಗೆ ಹಾರಿದ್ರು ಕೂಡ ಅಲ್ಲೊಂದು ರಾಜಕೀಯ ಲೆಕ್ಕಾಚಾರ ಪಕ್ಕಾ ಇರುತ್ತೆ ಅಂತ. ಈಗ dkshivakumar ಅವರು ಚುನಾವಣೆಯ ಈ ಹೊತ್ತಿನಲ್ಲಿ, ಅಂದ್ರೆ ಬಿಹಾರದ ಚುನಾವಣೆಯ ಈ ಹೊತ್ತಿನಲ್ಲಿ ಹೋಗ್ತಾ ಇದ್ದಾರೆ. ಕೇವಲ ಇದು ಮೇಕೆದಾಟು ವಿಚಾರಕ್ಕೆ ಸೀಮಿತವಾಗುತ್ತಾ ಅಥವಾ ರಾಜಕೀಯ ಚರ್ಚೆಗೂ ಕೂಡ ಇದು ವೇದಿಕೆ ಆಗುತ್ತಾ, ಅವಕಾಶವನ್ನು ಕಲ್ಪಿಸಬಹುದಾ, ಹೇಗೆ?
ದಶರಥ್, DCM dkshivakumar ದೆಹಲಿಗೆ ಪ್ರಯಾಣವನ್ನ ಬೆಳೆಸಿದ್ದಾರೆ. ಇವತ್ತು ಸಂಜೆ ಮೇಕೆದಾಟು ಯೋಜನೆಗೆ ಸಂಬಂಧಪಟ್ಟಂತೆ ನಾಳೆ ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆ ಇದೆ. ಆ ಕಾರಣಕ್ಕೆ ರಾಜ್ಯದ ಪರವಾಗಿರುವಂತಹ ವಕೀಲರ ಜೊತೆ ಚರ್ಚೆಯನ್ನ ಮಾಡಿ ಅವರಿಗೆ ಕೆಲವು ಸಲಹೆಗಳನ್ನ ಕೊಡೋದಕ್ಕೆ ದೆಹಲಿಗೆ ತೆರಳಿದ್ದಾರೆ ಅನ್ನುವಂಥದ್ದು ಅಧಿಕೃತ ಮಾಹಿತಿ. ಆದ್ರೆ ಮತ್ತೊಂದು ಕಡೆ ಇದೇ ನೆಪದಲ್ಲಿ ಅವರು ವರಿಷ್ಠರನ್ನ ಭೇಟಿ ಮಾಡೋದಕ್ಕೂ ಕೂಡ ಮುಂದಾಗಿದ್ದಾರೆ ಅನ್ನುವಂಥ ಮಾಹಿತಿಗಳಿದೆ. ಕಾರಣ, ಬಿಹಾರದ ಚುನಾವಣೆಯಲ್ಲಿ ಕಳೆದ ಒಂದು ತಿಂಗಳಿಂದಲೂ ಕೂಡ ಕಾಂಗ್ರೆಸ್ ಪಕ್ಷದ ವರಿಷ್ಠ ನಾಯಕರು ಬಿಹಾರದಲ್ಲಿ ಬಿಡಾರವನ್ನ ಹೂಡಿದ್ರು, ಚುನಾವಣಾ ಪ್ರಚಾರ ರಣತಂತ್ರಗಳಲ್ಲಿ ಅಲ್ಲಿ ಭಾಗಿಯಾಗಿದ್ರು. ಅವರು ನಿನ್ನೆಯಷ್ಟೇ ದೆಹಲಿಗೆ ವಾಪಸ್ ಆಗಿದ್ದಾರೆ. ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಹಾಗೆ AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು. ಮತ್ತೆ ನಾಳೆಯಿಂದ ಎರಡನೇ ಹಂತದ ಮತದಾನ ಎಲ್ಲಿ ನಡೆಯುತ್ತೆ ಆ ಕ್ಷೇತ್ರಗಳಲ್ಲಿ ಮತ್ತೆ ಪ್ರಚಾರವನ್ನ ಆರಂಭಿಸಬೇಕಾಗಿದೆ. ಹಾಗಾಗಿ ನಾಳೆ ಮಧ್ಯಾಹ್ನ ಮತ್ತೆ ಅವರು ಬಿಹಾರಕ್ಕೆ ತೆರಳುತ್ತಾರೆ ಅನ್ನುವಂಥ ಮಾಹಿತಿಗಳಿದೆ. ಸೊ ಈ ಕಾರಣಕ್ಕೆ ಅವರು ಬಿಹಾರಕ್ಕೆ ತೆರಳುವ ಮುನ್ನ ವರಿಷ್ಠ ನಾಯಕರನ್ನ ಭೇಟಿ ಮಾಡಬೇಕು, ನಮ್ಮ ಸಿಎಂ ಕನಸಿನ ಆಸೆಯನ್ನ ಏನಿಟ್ಕೊಂಡಿದ್ದಾರೆ ಆ ವಿಚಾರವನ್ನ ಅವರ ಮುಂದೆ ಪ್ರಸ್ತಾಪ ಮಾಡಬೇಕು ಅಂತೇಳಿ dkshivakumar ಸಾಕಷ್ಟು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅದರ ಕಾರಣಗಳು ಕೂಡ ಇದೆ. ಯಾಕಂದ್ರೆ 14ರಂದು ಬಿಹಾರ ಚುನಾವಣೆಯ ಫಲಿತಾಂಶ ಹೊರಗೆ ಬೀಳುತ್ತೆ, 11ರಂದು ಎರಡನೇ ಹಂತದ ಮತದಾನ ಕೂಡ ಮುಗಿಯುತ್ತೆ. 14ರಂದು ಫಲಿತಾಂಶ ಪ್ರಕಟವಾದ ನಂತರ ಮತ್ತೆ ಎಲ್ಲ ನಾಯಕರು ಕೂಡ ದೆಹಲಿಗೆ ವಾಪಸ್ ಆಗ್ತಾರೆ. 9ರ ನಂತರ ಮತ್ತೆ ದೆಹಲಿಗೆ ವಾಪಸ್ ಆಗ್ತಾ ಇದ್ದಾರೆ ಪ್ರಚಾರವನ್ನ ಮುಗಿಸಿ. ಸೊ ಆ 15ರಂದು Siddaramaiah ಅವರು ಕೂಡ ದೆಹಲಿಗೆ ಭೇಟಿಯನ್ನ ಕೊಡ್ತಾ ಇದ್ದಾರೆ. ಪುಸ್ತಕ ಲೋಕಾರ್ಪಣೆ ಕಾರ್ಯಕ್ರಮ ಇದೆ. ಅದಾದ ನಂತರ ಅವರು ರಾಹುಲ್ ಗಾಂಧಿ ಮತ್ತೆ ಖರ್ಗೆ ಅವರನ್ನ ಭೇಟಿಗೆ ಈಗಾಗಲೇ ಸಮಯಾವಕಾಶವನ್ನು ಕೂಡ ಪಡ್ಕೊಂಡಿದ್ದಾರೆ. ಆ ಸಂದರ್ಭದಲ್ಲಿ ಸಂಪುಟ ಪುನಾರಚನೆಗೆ ಸಂಬಂಧಪಟ್ಟಂತೆ ಅವರ ಜೊತೆ ಚರ್ಚೆಯನ್ನ ಮಾಡಿ ಅಂತಿಮವಾಗಿ ಅದಕ್ಕೆ ಒಪ್ಪಿಗೆಯನ್ನ ಪಡೆಯುವಂತ ಒಂದು ಪ್ರಯತ್ನವನ್ನ Siddaramaiah ಅವರು ಮಾಡಲಿದ್ದಾರೆ. ಸೊ ಇಲ್ಲಿ ಗಮನಿಸಬೇಕಾಗಿರುವ ಒಂದು ಕಡೆ ಏನಾದರೂ Siddaramaiah ಅವರು ವರಿಷ್ಠರನ್ನ ಆ ಸಂದರ್ಭದಲ್ಲಿ ಭೇಟಿ ಮಾಡಿ ಸಂಪುಟ ಪುನಾರಚನೆಗೆ ಅವಕಾಶವನ್ನ ಮಾಡಿಕೊಂಡಿದ್ದೆ ಆದ್ರೆ ಆಗ ಈ ಸಿಎಂ ಕುರ್ಚಿ ಬದಲಾವಣೆ ವಿಚಾರ ತೆರೆಮರೆಗೆ ಸರಿಯುತ್ತೆ ಅನ್ನುವಂತ ಉದ್ದೇಶ dkshivakumar ಅವ್ರಿಗಿದೆ. ಆ ಕಾರಣಕ್ಕೆ ಹೇಗಾದ್ರೂ ಮಾಡಿ ಇವತ್ತು ನಾವು ಅವರನ್ನ ಭೇಟಿ ಮಾಡಬೇಕು, ವರಿಷ್ಠರನ್ನ ಭೇಟಿ ಮಾಡಿ ತಮ್ಮ ಆಸೆಯನ್ನ ಅವರ ಮುಂದೆ ಇಡಬೇಕು ಅಂತೇಳಿ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅದರಲ್ಲೂ AICC ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರ ಮೂಲಕವೇ ರಾಹುಲ್ ಗಾಂಧಿ ಅವರನ್ನ ಟಚ್ ಮಾಡುವಂತ ಒಂದು ಪ್ರಯತ್ನವನ್ನ dkshivakumar ಹಾಕೊಂಡಿದ್ದಾರೆ. ಸೊ ಇವತ್ತು ರಾತ್ರಿ ಅವರಿಗೆ ಭೇಟಿಗೆ ಅವಕಾಶ ಸಿಗುತ್ತೆ ಹೇಗೆ ನೋಡ್ಬೇಕಾಗತ್ತೆ. ಇವತ್ತು ಏನಾದ್ರೂ ಒಂದು ವೇಳೆ ಅವಕಾಶ ಸಿಗದೆ ಹೋದ್ರೆ ನಾಳೆ ಮಧ್ಯಾಹ್ನದವರೆಗೆ ಮಾತ್ರ ವರಿಷ್ಠ ನಾಯಕರು ಇರ್ತಾರೆ. ಅಷ್ಟರೊಳಗೆ ಡಿಕೆಶಿ ಭೇಟಿಗೆ ಅವಕಾಶ ಸಿಗದೆ ಹೋದ್ರೆ ಮತ್ತೆ 9, 10ರ ನಂತರ 10ರವರೆಗೆ ಇವರು ಕಾಯ್ಬೇಕಾಗತ್ತೆ dkshivakumar ವರಿಷ್ಠರನ್ನ ಭೇಟಿ ಮಾಡೋದಕ್ಕೆ. ಸೊ ಅಲ್ಲಿಗೆ Siddaramaiah ನವರು ಕೂಡ ದೆಹಲಿಗೆ ಹೋಗೋದ್ರಿಂದ ಇವರು ಕೂಡ ಅಲ್ಲಿ ಭೇಟಿಯನ್ನ ಮಾಡೋದಕ್ಕೆ ಸಂದಿಗ್ಧತೆ ನಿರ್ಮಾಣ ಆಗತ್ತೆ. ಸೊ ಹಾಗಾಗಿ ಏನಾದ್ರೂ ಮಾಡಿ ಇವತ್ತೇ ಮುಗಿಸ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವರು ಹೋಗಿದ್ದಾರೆ. ಭೇಟಿಗೆ ಅವಕಾಶ ಸಿಗದೆ ಹೋದ್ರೆ Siddaramaiah ನವರ ಕೈ ಮೇಲಾಗಬಹುದು. ಯಾಕೆಂದ್ರೆ ಸಂಪುಟ ಪುನಾರಚನೆಗೆ ಅವರು ಅನುಮತಿಯನ್ನ ಪಡ್ಕೊಂಡಿದ್ದೆ ಆದ್ರೆ ಆಗ ಸಿಎಂ ಕುರ್ಚಿಯ ವಿಚಾರ ಕೂಡ ತೆರೆಮರೆಗೆ ಸರಿಯುತ್ತೆ. ಈ ಒಂದು ಲೆಕ್ಕಾಚಾರ dkshivakumar ಅವ್ರಿಗೂ ಕೂಡ ಇದೆ. ಸೊ ಹಾಗಾಗಿ ಇವತ್ತು